ತಾಕತ್ತಿದೆ ಅಂತ ಹೇಳಿದ್ರೆ ಇದು ಒಂದು ಸಂದೇಶ ನಮಗೆ ಗೊತ್ತಾದ್ರೆ ಸಾಕು. ಅದಕ್ಕೆ ಒಂದು ಮಗುವಿಗೆ, ಮಗುವನ್ನು ಹೆರುವಾಗ ತಾಯಿಗೆ 260 ಎಲುಬು ಒಮ್ಮೆಲೆ ತುಂಡಾದಷ್ಟು ನೋವಾಗ್ತದಂತೆ. ಮತ್ತೆ ಅಮ್ಮನಿಗೆ ಸಮಾಧಾನ ಆಗುದು ಯಾವಾಗ? ಮಗು ಮಗುಚಿ ಬಿದ್ದಾಗ, ನಾಲ್ಕು ಕಾಲಲ್ಲಿ ನಡಿಲಿಕ್ಕೆ ಪ್ರಯತ್ನ ಮಾಡುವಾಗ, ಕೈ ಹಿಡ್ಕೊಂಡು ನಡೆಯುವಾಗ, ಕೊಂಚ ತೊದಲು ಮಾತನಾಡುವಾಗ, ಆಗ ಅಮ್ಮನಿಗೆ ಆಗ್ತದೆ ನನ್ನ ಬಂಗಾರು ಬಂಗಾರು ಅಂತ. ಯೌವನ ಕೊಟ್ಟದ್ದು ಯಾಕೆ ಗೊತ್ತುಂಟ? ನೀವೆಲ್ಲ PUCಯಲ್ಲಿ ಯೌವನಕ್ಕೆ ಬಂದು ಕಾಲಿಡ್ತಾ ಇದ್ದೀರಿ. ಯೌವನ ಕೊಟ್ಟದ್ದು ಬದುಕು ಕಟ್ಟಿಕೊಳ್ಳಿಕ್ಕೆ. ನಿನಗೆ ತಾಕತ್ತು, ಬಿಸಿ ರಕ್ತ ಎಲ್ಲ ಕೊಟ್ಟದ್ದು ಯಾಕೆ ಅಂತ ಹೇಳಿದ್ರೆ ಸಂಪಾದನೆ ಮಾಡು, ದುಡಿ. ಆ ಕೆಲಸ ಮೇಲೆ ಈ ಕೆಲಸ ಕೆಳಗೆ ಅದೆಲ್ಲ ಸುಮ್ಮನೆ, ಅದೆಲ್ಲ ಭ್ರಮೆ. ಯಾವುದೇ ಆದ್ಲಿ ದುಡಿ, ದುಡಿದು ಸಂಪಾದನೆ ಮಾಡು, ಒಳ್ಳೆ ಮನೆ ಕಟ್ಟು, ತಾಕತ್ತಿದ್ರೆ ಒಳ್ಳೆ ವಾಹನ ತಗ. ಆದ್ರೆ ಬೈಕ್ ಹೋಗುವಾಗ ಅಂದಾಜು ಹೋಗು, ಹೆಲ್ಮೆಟ್ ಹಾಕೊಂಡು ಹೋಗು, ವಾಹನ ತಗ, ಅಪ್ಪ ಅಮ್ಮನನ್ನು ಅದರಲ್ಲಿ ಕೂತ್ಕೊಳ್ಳಿಸು, ಅಜ್ಜ ಅಜ್ಜಿಯನ್ನು ಕೂಡ ಪ್ರೀತಿಯಿಂದ ಸಾಕು. ತಾಕತ್ತಿದ್ರೆ ಈಶ್ವರ ಮಲ್ಪೆ ಮಾಡಿದಾಗೆ, ರವಿ ಕಾಟುಪಾಡಿ ಮಾಡಿದಾಗೆ, ಇಲ್ಲಿ ನಮ್ಮ ಊರಿನಲ್ಲಿ ಕೆಲವು ತುಳುನಾಡಿನಲ್ಲಿ ಕೆಲವರು ಯುವಕರಿದ್ದಾರೆ ಅಥವಾ ನಮ್ಮ ದೇಶದ ರಾಜ್ಯದಲ್ಲಿದ್ದಾರೆ, ಅವರು ಮಾಡಿದಾಗೆ ಯೌವನದಲ್ಲಿ ಒಳ್ಳೆ ಕೆಲಸ ಮಾಡಿ ವೇದಿಕೆಗೆ ಕರೆದು ನಿಂತು ಮಾಲೆ ಹಾಕುವ ಕೆಲಸ ಮಾಡಬೇಕಲ್ಲದೆ ಈ ಡ್ರಗ್ಸ್ ಗಾಂಜಾ, ಈ ಪ್ರೀತಿ ಪ್ರೇಮ, ಈ ಫೇಸ್ಬುಕ್, ಈ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್, ಈ ಇನ್ಸ್ಟಾಗ್ರಾಮಿನ ಹಿಂದೆ ಹೋಗಿ ಜೀವವನ್ನು ಕಳ್ಕೊಂಡು ಮಲಗಿದಲ್ಲಿ ಮಾಲೆ ಹಾಕುವ ಕೆಲಸವನ್ನು ಯಾವ ಮನೆಯ ಹುಡುಗಿಯರು ಹುಡುಗರು ಮಾಡದಿದ್ರೆ ಅದು ನಿಜವಾದಂತ ಎಜುಕೇಶನ್. ಸರ್ಟಿಫಿಕೇಟ್ ಬೇರೆ, ಸರ್ಟಿಫಿಕೇಟ್ ಇಂದ ನಿಮಗೆ ಒಂದು ಜಾಬ್ ಸಿಗ್ಬೋದು, ಜಾಬ್ ಇಂದ ಸಿಗುದು ಇನ್ನೊಂದು ಕಾಗದ, ಅದೇ ನೋಟು. ಹಾಗಾಗಿ ನಮ್ಮ ಲೈಫಲ್ಲಿ ನಾವು ಚೆನ್ನಾಗಿರ್ಬೇಕು ಅಂತಾದ್ರೆ ಬಂದ ಕಷ್ಟಗಳನ್ನು ಎದುರಿಸಿಕೊಂಡು ಹೋಗ್ಬೇಕು. ಅದಕ್ಕೆ ಇವತ್ತು ಫ್ಯಾಮಿಲಿ ಲೈಫಲ್ಲಿ ಎಷ್ಟು ಒಂದು ಚಿಕ್ಕ ಘಟನೆ, ಗಂಡ ಸ್ನಾನಕ್ಕೆ ಹೋಗಿದ್ದ, ಚೆನ್ನಾಗಿದ್ದ ಲೈಫ್ ಒಂದು ನಿಮಿಷದಲ್ಲಿ ಹೇಗಾಗ್ತದೆ ನೋಡಿ ನೀವು ತಂತ್ರಜ್ಞಾನದಲ್ಲಿ. ಗಂಡ ಸ್ನಾನಕ್ಕೆ ಹೋಗಿದ್ದಾನೆ, ಗಂಡ ನಿಮಿಯರ ಬೋತಿ ಒಂತೆ ತುಳು ಸುರುಮಲ್ಪು ಕಥ. ಗಂಡ ಸ್ನಾನಕ್ಕೆ ಹೋಗಿದ್ದಾನೆ, ಮೊಬೈಲ್ ಟೇಬಲ್ ಅಲ್ಲಿ ಇಟ್ಟಿದ್ದಾನೆ, ಲಾಕ್ ಮಾಡ್ಲಿಕ್ಕೆ ಮರೆತಿದೆ, ಹೆಂಡತಿ ಹತ್ರ ನೀರು ದೋಸೆ ಮಾಡ್ಲಿಕ್ಕೆ ಹೇಳಿದ್ದಾನೆ. ಹೆಂಡತಿ ನೀರು ದೋಸೆ ಮಾಡ್ತಾ ಇದ್ದಾಳೆ. ನೀರು ದೋಸೆ ಗೊತ್ತುಂಟಲ್ಲ ನಿಮಗೆ? ನೀರು ದೋಸೆ ಮಾಡಿದ್ದನ್ನು ಮರುದಿವಸ ನೀರು ದೋಸೆ ಅಂತ ಹೇಳಬೇಕಾಗಿಲ್ಲ, ಯಾಕಂದ್ರೆ ಅರ್ಧ ಇಟ್ಟು ಗೋಡೆಯಲ್ಲಿ ಇರ್ತದೆ, ಅರ್ಧ ಕಿಟಿಕಿಯಲ್ಲಿ ನೇತಾಡ್ತಾ ಇರ್ತದೆ. ನೀರು ದೋಸೆ ಮಾಡ್ತಾ ಇರುವಾಗ ಗಂಡನ ಮೊಬೈಲಿಗೆ ಮೆಸೇಜ್ ಬರ್ತಾ ಉಂಟು, ಮೆಸೇಜ್ ಬರ್ತಾ ಉಂಟು, ಪುರುಸೊತ್ತಿಲ್ಲದೆ ಎಂತದ್ದು ಇವರಿಗೆ ಮೆಸೇಜ್ ಬರೋದು ಕರ್ಮ ಅಂತ ಹೇಳಿ ನೀರು ದೋಸೆ ಮಾಡುವುದನ್ನು ಬಿಟ್ಟು ಹೋಗಿ ಮೊಬೈಲ್ ನೋಡುವಾಗ ಎಂತದ್ದು ಅದರಲ್ಲಿ ಬರ್ತಾ ಉಂಟು. ಮುಕ್ಕಾಲು ಗಂಟೆಯಿಂದ ಮೆಸೇಜ್ ಮಾಡಿದ್ರು ರಿಪ್ಲೈ ಮಾಡಲ್ವ ಚಿನ್ನು, ನನ್ನ ಮೇಲೆ ಕೋಪನ, ಮದ್ಮೆಗೆ ದುಂಬುದ ಪ್ರೀತಿ ಮರೆತು ಪೋಪನ. ಇಲ್ಲಿಂದ ಶುರುವಾಗುದು ನಮ್ಮ ಗ್ರಾಚಾರ. ಆ ಬಚ್ಚಂಗಾಯದಿಂದ ಮೆಸೇಜ್ ಬರ್ತದಲ್ಲ, ಅಲ್ಲಿಂದ ಪ್ರಾರಂಭ. ಇವನಿಗೆ ಸಂಗತಿ ಗೊತ್ತುಂಟ? ಇವ ಬಾತ್ರೂಮ್ ಅಲ್ಲಿ ಡವ್ ಸಾಬೂನು ಹಾಕಿ ಸ್ನಾನ ಮಾಡ್ತಾ ಇದ್ದಾನೆ. ಎಲ್ಲಿರುವೆ ಮನ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ, ಬಯಕೆಯ ಬಳ್ಳಿಯ, ನೀನು ಎಲ್ಲಿರುವೆ? ಹೊರಗೆ ಬಂದ ಕೂಡಲೇ ಅಂತ ಹೇಳಿದ್ರು, ಇಲ್ಲಿರುವೆ. ಇದೇ ಪದ್ಯವನ್ನು ತಿರುಗಿಸಿ ಗಂಡನಲ್ಲಿ ಕೇಳಿದ್ಲು, ಅಳೆಗೆ ನನ್ನ ಬಯಕೆಯ, ಎಂಕ್ ನನ್ನ ಬಳ್ಳಿಯ, ಬಚ್ಚಂಗಾಯಿ ಕಡ ಪುಣ್ಣ ಪೊಣ್ಣು ಏರಿಯ ಅಂತ. ಉತ್ತರ ಕೊಡ್ಲಿಕ್ಕೆ ಗೊತ್ತಿಲ್ಲ, ಸೀದಾ ಹೋದದ್ದು ಮನೆಯ ಬಾವಿಗೆ ಹಾರಿ ಸುಸೈಡ್ ಮಾಡ್ಕೊಂಡದ್ದು. ನಾವು ಯೌವನದಲ್ಲಿ ಮಾಡಿದ ಕೆಲವು ತಪ್ಪುಗಳು ಇಡೀ ಜೀವನಕ್ಕೆ ಪೆಟ್ಟು ಕೊಡ್ತದೆ. ಅದಕ್ಕೆ ನಾವು ಯೌವನವನ್ನು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿಕೊಳ್ಬೇಕು ಅಂತ ಹೇಳುದು. ಒಬ್ಬ ಹುಡುಗ ಹೋಗ್ತಾ ಇರುವಾಗ ಮಾವಿನ ಹಣ್ಣಿನ ತೋಟ ಕಾಣ್ತಾ ಉಂಟು ವಿದ್ಯಾರ್ಥಿಗಳ. ಅವನಿಗೆ ಮಾವಿನ ಹಣ್ಣು ನೋಡಿದ್ದು ಕಣ್ಣು, ಆಸೆ ಆದ್ದು ಮನಸ್ಸಿಗೆ, ಕರ್ಕೊಂಡೋದದ್ದು ಮಾವಿನ ಮಣ್ಣದ ಹತ್ರ ಕಾಲು, ಕೊಯ್ದದ್ದು ಕೈ, ಟೇಸ್ಟ್ ನೋಡಿದ್ದು ಬಾಯಿ ಮತ್ತು ನಾಲಿಗೆ, ಕಳಿಸಿದ್ದು ಹೊಟ್ಟೆಗೆ. ಮಾವಿನ ತೋಟದ ಯಜಮಾನ ಬಂದು ಹೊಡೆದದ್ದು ಬೆನ್ನಿಗೆ. ಈಗ ಬೆನ್ನು ಹೇಳ್ತಂತೆ, ಯಾಂದಾಯ್ತಂತೆ, ಕೊರಂಟ್ಲ ಗೊತ್ತಿಜ್ಜಿ, ಹೆಂಗ ತಲ ಗೊತ್ತಿಜ್ಜಿ, ಕುಕ್ಕುದ ಸಂಗತಿ ಗೊತ್ತಿಜ್ಜಿ ಅಂತ. ಯಾನತ್ತು ಯಾನತ್ತು ಹೇಳಿ ಲಾಸ್ಟಿಗೆ ಬಾಯಿ ಹತ್ರ ಬಂತು ವಿಷಯ. ಬಾಯಿ ಹೇಳಿತಂತೆ, ನಾನು ರುಚಿ ನೋಡಿ ಏನು ಡೆಪಾಸಿಟ್ ಇಟ್ಟುಕೊಳ್ಳಿಲ್ಲ, ನಾನು ಹೊಟ್ಟೆಗೆ ಕಳಿಸಿ ಆಗಿದೆ. ಹೊಟ್ಟೆ ಹೇಳ್ತಂತೆ, ನೀನು ಕಳಿಸಿದ ಕೂಡಲೇ ನಾನು ಕಳಿಸಿದ್ರೆ ತೊಟ್ಟೆ ಕಟ್ಟಬೇಡುವ, ನಾನು ನಾಳೆ ಬೆಳಿಗ್ಗೆ ಕಳಿಸ್ತೇನೆ. ನಾನು ಬೆಳಿಗ್ಗೆ ಕಳಿಸುವಾಗ ಅವನಿಗೆ ಕುಕ್ಕು ಯಾವುದು ಗೊತ್ತಾಗುದಿಲ್ಲ, ಚಿಕ್ಕು ಯಾವುದು ಗೊತ್ತಾಗುದಿಲ್ಲ. ಗೊತ್ತಾದ್ರೆ ಹರಿವೆ ಮತ್ತು ಪತ್ರಡ್ಡೆ ಮಾತ್ರ. ಆದ್ರೆ ಒಂದು ಗೊತ್ತಿರಬೇಕು, ಬೆನ್ನಿಗೆ ಪೆಟ್ಟು ಬಿದ್ದಾಗ ನೀರು ಬಂದದ್ದು ಪ್ರಥಮ ಅಪರಾಧಿ ಕಣ್ಣಿನಲ್ಲಿ. ಅದಕ್ಕೆ ನಾವು ಯಾವ ವಿದ್ಯಾರ್ಥಿ ದೆಸೆಯಲ್ಲಿ ಏನಾದರೂ ಕೆಲವು ತಪ್ಪುಗಳನ್ನು ಮಾಡಿ ಇಡೀ ಜೀವನಕ್ಕೆ ಬೇಕಾದಂತ ತೊಂದರೆಗಳನ್ನು ಮಾಡ್ಕೊಳ್ಬಾರ್ದು. ಅದಕ್ಕೆ ಒಳ್ಳೆ ಸಂಗೀತ ಕೇಳಿ, ಒಳ್ಳೆ ಪದ್ಯ ಕೇಳಿನ ಜೋಕುಲು ಏತು ಸಾರಿಪು ಅದು. ಹಳ್ಳಿದ ಹುಡುಗಿ ಮುರಣೆಂಜಿ ನೆಕ್ಕಬೋದಿತ್ತಿ ಅಪ್ಪನೊಟ್ಟುಗು ತೋಟಗು ತೋಟಗು ಬೋದು ತಪ್ಪು ಕಡ್ತೊಂದುಲ್ಲೇರು. ತಪ್ಪು ಕಡ್ತು ದೀನ ತಪ್ಪುದ ಮಿತ್ತು ಪೂರ ಅಂಬೆ ಬೋದುಕೊಳ್ಳು ಸೊಪ್ಪುನ ಕಟ್ಟನ ಮೇಲೆ ಹೋಗಿ ಎಲ್ಲ ಕೂತ್ಕೊಳ್ಳುದು. 10 ನಿಮಿಷದಲ್ಲಿ ಬಂದು ಅಮ್ಮನ ಹತ್ರ ಹೇಳಿದ, ಅಮ್ಮ ಎನ್ನ ಕೈಕಾರ ಪುರ ಒಂಜಿ ನಮಣೆ ಹಾಪುಣು. ಅಷ್ಟೊತ್ತಿಗೆ ಅಮ್ಮ ನೋಡಿ ಹೇಳಿದ್ರು, ಕೈಕಾರ ನಮಣೆ ಹಾಪುಂಡ ತಪ್ಪುದ ಕಟ್ಟದ ಮಿತ್ತಾಯಕೊಳ್ಳುದಿಲ್ಲ. ತಪ್ಪುಡಿತ ನಂಜಿ ಪುರಿ ನಿನ್ನ ಕಾರಗ ಬೋತುಂತುಲ ಸುರುಕ ಪುರಿನ್ ರಟ್ಟಾಲ, ಸಾಂಬ್ರಾಣಿ ತಪ್ಪನ್ನು ಮುಟ್ಟಾಲ. ಪುರಿ ರಟ್ಟಿಸಿದ, ಸಾಂಬ್ರಾಣಿ ತಪ್ಪನ್ನು ಮುಟ್ಟಿಸಿದ. ಮುಟ್ಟುವಾಗ ಅವನಷ್ಟಕ್ಕೆ ಪದ್ಯ ಹೇಳುದವ ಕೂತ್ಕೊಂಡು. ಕಂಬೊಳಿ ಪುರಿಯನ್ನ ಬಲತ ಕಾರಗೆ ಬರ್ತಂಡೆ, ಕಂಬೊಳಿ ಪುರಿಯನ್ನ ಬಲತ ಕಾರಗೆ ಬರ್ತಂಡೆ, ಬರ್ತನ ಕಂಬೊಳಿ ಪುರಿ ಮಿತ್ ಮಿತ್ ಪರಪುಂಡು, ಬರ್ತನ ಕಂಬೊಳಿ ಪುರಿ ಮಿತ್ ಮಿತ್ ಪರಪುಂಡು, ಪರಪಿನ ಜಾಗೆಡೆ ಕೈ ಕಾರ್ ಕಿರುಂಬುಂಡು, ಪರಪಿನ ಜಾಗೆಡೆ ಕೈ ಕಾರ್ ಕಿರುಂಬುಂಡು, ಕಂಬೊಳಿ ಪುರಿ ಕಿರ್ಮುಂಡೆ ಅಮ್ಮ, ಕಂಬೊಳಿ ಪುರಿ ಕಿರ್ಮುಂಡೆ ಅಮ್ಮ, ಎಂಕ್ ಗೊತ್ತೇ ಇಜ್ಜಂಡಮ್ಮ.
ಎಲ್ಲೆಡ್ದು ಬೊಕ ತೋಟಗು ಬರ್ಪುಜಮ್ಮ, ತತ್ತದಿಲ್ಲ ತಪ್ಪುಗು ಬರ್ಪುಜಮ್ಮ. ಎಕಡೆ ಪಂಡಿಜ ನಮ್ಮ ತೋಟಡು ತಿರುಂಬುನ ಪುರಿ ಉಂಡು ಪಂಡಿಜ ಪಂಡಿಜ ಪಂಡಿಜ. ಸ್ವರಚಿತ ಟ್ಯಾಲೆಂಟ್ ಅಂದ್ರೆ ಇದು. ಈಗ ಕೆಲವರಿಗೆ ಬರೀಲಿಕ್ಕೂ ಕಷ್ಟ, ನೀವೆಲ್ಲ ಬರಿಬಹುದು. ಕುಣೀರಿ ಮಕ್ಕಳು ಹೇಳಿದ್ರೆ ಸ್ಟೆಪ್ ಸಿಗುದಿಲ್ಲ ಹೇಳು. ಇಂಥ ಡ್ಯಾನ್ಸ್ಗಳನ್ನು ಮಾಡ್ಲಿಕ್ಕೆ ಕೆಲವರಿಗೆ ಸ್ಟೆಪ್ಪೇ ಸಿಗುದಿಲ್ಲ, ಯಾಕಂದ್ರೆ ಈಗ ಸ್ಟೆಪ್ ಹಾಗೆ ಉಂಟು. ಹೋದ ಕೈಕಾಲು ವಾಪಸ್ಸು ಬಂತು ಬಂತು, ಇಲ್ಲದೆ ಸುಶ್ರುತಕ್ಕೆ ತುಂಬಬೇಕಷ್ಟೇ, ಒಂದು ಸೈಡು ಆಯ್ತಾ ಅಂತ ಗ್ರಹಿಸುದು. ಈ ರಿಯಾಲಿಟಿ ಶೋ ನೋಡಿ ಸರ್ಕಸ್ ಯಾವುದು ಡ್ಯಾನ್ಸ್ ಯಾವುದು ಗೊತ್ತಾಗ್ತಾ ಇಲ್ಲ. ಜೇಡ ಬಂದಾಗೆ ಮೇಲಿಂದ ಬರುದು, ಅಮಾವಾಸ್ಯೆ ಹೊತ್ತು ರಾತ್ರಿ ಪಿಶಾಚಿ ಬಂದಾಗೆ ಹೊಗೆಯ ಮಧ್ಯದಲ್ಲಿ ಬರುದು. ಈಗ ಗುದ್ದಬೇಕು, ಗುದ್ದದೇ ಆಗುದಿಲ್ಲ ನಮಗೆ. ತಪ್ಪಲ್ಲ, ಚಿಕ್ಕ ಮಕ್ಕಳಿರುವಾಗ ನಾವು ಮೊಬೈಲ್ ಸಹ ಕೈಯಲ್ಲಿ ಕೊಟ್ಟು ಬಿಟ್ಟೆವು, ನಾವು ಸಹ ಇಯರ್ ಫೋನ್ ಸಹ ಸಿಕ್ಕಿತು, ಫುಲ್ ಡೆಸಿಬಲ್ ಸೌಂಡಿನ ವಾಲ್ಯೂಮ್ ಇಟ್ಟು ಡಿಗ್ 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 ಕೇಳಿದ್ದು. ನಮಗೇನು ಗೊತ್ತು? ಬೆಳವಣಿಗೆ ಆಗುವ ಪ್ರಾಯದಲ್ಲಿ ಡೆಸಿಬಲ್ಗಿಂತ ಜಾಸ್ತಿ ಸಂಗೀತವನ್ನು ಕೇಳಿದ್ರೆ, ಮ್ಯೂಸಿಕ್ ಸ್ಪೆಲ್ಲಿಂಗ್ ನೋಡಿ, MUSIC, M means melody, M ತೆಗೀರಿ ಅದರಿಂದ, ಯು ಸಿಕ್, ನೀನ್ ರೋಗಿ ಅಂತಲೇ ಅರ್ಥ. ಡೆಸಿಬಲ್ಗಿಂತ ಜಾಸ್ತಿ ಸೌಂಡ್ ಇದ್ದು ಕೇಳಿತು. ಮಾನಸಿಕ ತಜ್ಞರು ಸೈಕಾಟ್ರಿಸ್ಟ್ ಹೇಳ್ತಾ ಇದ್ದಾರೆ, ದಯಮಾಡಿ 16 ವರ್ಷದವರೆಗೆ ಕೇಳಬೇಡಿ. ಮೆದುಳು ಬೆಳವಣಿಗೆ ಆಗುವ ಪ್ರಾಯದಲ್ಲಿ ಲಕ್ಷಗಟ್ಟಲೆ ಮೆದುಳಿನ ಜೀವಕೋಶಗಳು ಸಾಯ್ತಾ ಇದೆ. ಹಾಗಾಗಿ ಬದುಕಬೇಕು ಅಂತ ಹೇಳುವ ಆಸಕ್ತಿ ಹುಡುಗರಲ್ಲಿ ಹುಡುಗಿಯರಲ್ಲಿ ಕಡಿಮೆ ಆಗ್ತಾ ಇದೆ. ಒಂದು ಮಾತಾಡಿ ಎರಡು ಮಾತಾಡುವಾಗ ಸಾಯ್ಲಿಕ್ಕೆ ಹೋಗ್ತಾ ಇದ್ದಾರೆ. ತಪ್ಪಿದ್ರೆ ಹಾರ್ಮೋನ್ ಬದಲಾವಣೆ ಆಗಿ SSLC PUC ಆಗುವಾಗ ಹಾರ್ಮೋನ್ ಬದಲಾವಣೆ ಆಗ್ತದೆ. ಆಗ ಡಿಪ್ರೆಷನ್ ಕಾಯಿಲೆ ಮೋಸ್ಟ್ಲಿ ಹೆಚ್ಚಿನ ಮಕ್ಕಳಿಗೆ ಇವತ್ತು ಡಿಪ್ರೆಷನ್ ಕಾಯಿಲೆ ಬರ್ತಾ ಇದೆ. ಮೂಡಿ ಆಗಿರುವುದು ನೋಡಿ ಬರ್ತಾ ಇದೆ ಪ್ರತಿದಿನ, ಕೊಲೆ, ಮೂಡಿ ಆಗಿದ್ರು, ಮಾತಾಡ್ತಿರ್ಲಿಲ್ಲ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ, ನಾವು ಸ್ವಲ್ಪ ಕೇಳುವ ಮ್ಯೂಸಿಕ್ ಚೆನ್ನಾಗಿರ್ಬೇಕು ಅಂತ, ಅದು ಮನಸ್ಸನ್ನು ಅರಳಿಸಬೇಕು. ಮೊನ್ನೆ ಗುದ್ದುದು ಎಷ್ಟು ಗುದ್ದಿದ್ದು ಅಂತ ಹೇಳಿದ್ರೆ, ಆಚೆ ಮನೆಯಲ್ಲಿ ಮದರಂಗಿ ಆಗ್ತಾ ಇತ್ತು, ಈಚೆ ಮನೆ ಅಜ್ಜ ಸಿಟ್ಟೌಟಲ್ಲೇ ಜೀವ ಬಿಟ್ಟಿದ್ದಾರೆ. ಅವರಿಗೆ ಮೊದಲೇ ಹಾರ್ಟ್ ಸಮಸ್ಯೆ ಇತ್ತು, ಅಲ್ಲಿ ಡಿಗ್ ಡಿಗ್ ಕೇಳುವಾಗ ಇಲ್ಲಿ ಹೋಯ್ತು. ಇನ್ನು ಕೆಲವು ಮನೆಯವರು ಅಜ್ಜ ಅಜ್ಜಿ ಸಹಾಯದಿದ್ರೆ ಕೊಂಡೋಗಿ ಡಿಜೆ ಹತ್ರ ಎದುರು ಕೂತ್ಕೊಳ್ಳಿಸ್ತಾರ, ಪೋಂಡ ಪೋಡಾಡಿ ಸರ್. ಆಲೋಚನೆ ಮಾಡ್ಕೊಳ್ಬೇಕು ನಾವು. ನಾಳೆ ನಾವು ಜ್ಯೋತಿಷರ ಹತ್ರ ಪ್ರಶ್ನೆ ಇಟ್ಟು ಏನು ಸಮಸ್ಯೆ ಆಗಿದೆ ಕೇಳುವಾಗ ಅವರಿಗಿದು ಡಿಗ್ಗಿ ಡಿಗ್ಗಿ ಕೇಳಿದ್ದು ಗೊತ್ತುಂಟಾ? ಅವರು ಹೇಳುದು ರಾಹು ಸಪ್ತಮದಲ್ಲಿದ್ದಾನೆ, ಅಷ್ಟಮದಲ್ಲಿ ಕೇತು ಇದ್ದಾನೆ, ಗುರು ಒಬ್ಬ ಬಗಲ್ತಾ ಇದ್ದಾನೆ, ಕುಜ ಒಬ್ಬ ಕೆಳಗೆ ಕೂತಿದ್ದಾನೆ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ, ವಿಹಿತವಾಗಿಹುದರ ಗತಿ ಸೃಷ್ಟಿ ವಿಧಿ, ಸಹಿಸದಲ್ಲದೆ ಮುಗಿಯದು ಯಾವ ದೇಶ ಬಂದೊಡಾಂ, ಸಹನೆ ವಜ್ರದ ಕವಚ ಮಂಕುತಿಮ್ಮ. ಅದಕ್ಕೆ ಅಬ್ದುಲ್ ಕಲಾಂ ಹೇಳಿದ್ದು, if you salute your job, you need not salute anyone in your life. If you pollute your job, you have to salute everyone in your life.
ನಮ್ಮ ಮೈಂಡನ್ನು ಪೊಲ್ಯೂಟ್ ಮಾಡುವುದರ ಬದಲು ನಾಲ್ಕು ಜನ ನಮ್ಮ ಕೆಲಸವನ್ನು ಸೆಲ್ಯೂಟ್ ಮಾಡುವಂತ ಕೆಲಸವನ್ನು ನೀವೆಲ್ಲರೂ ಮಾಡಬೇಕು. ಇದೇ ಪದ್ಯಕ್ಕೆ ಕುಣಿಸ್ಲಿಕ್ಕೆ ಆಗ್ತದೆ. ಅದಕ್ಕೆಲ್ಲ ಮಿಕ್ಸ್ ಮಾಡಿ ಹಕ್ಕಿರ್ ಮಿಂಗೆ ಹಕ್ಕಿರ್ ಮಿಂಗೆ ಹಲ್ಲೆ ಪುಲೆ ಕಿರ್ಮಿಂಗ್ ರೈಟ್ಲೆ ಕಿರ್ಮಿಂಗ್ ಕಂಬಳಿ ರೂಪಿ ಕ್ಲೈಂಬಿಂಗೆ ಕಿರ್ಮಿಂಗು ಓ ಕಿರ್ಮಿಂಗ್ ಅಕಿರ್ಮಿಂಗ್ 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 ಅದಕ್ಕೆ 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 ಕಂಡ ಬಟ್ಟೆ ತಡಿಕೆ ಬೊಟ್ಟು ಚಟ್ಟಿದ ಬೊಟ್ಟು ಪಡಿಕೆ. ನೋಡಿ, ಸ್ವಲ್ಪ ಖುಷಿ ಆಗೋದಿತ್ತು ಅದರಲ್ಲಿ. ಸ್ವಲ್ಪ ಯಾವ ಎಲ್ಲಿಂದ ನಾವು ತಪ್ತಾ ಇದ್ದೇವೆ ಅಂತ ಆಲೋಚನೆ ಮಾಡ್ಬೇಕು. ಮತ್ತೊಂದು ಸಮಸ್ಯೆ ಏನಂತ ಹೇಳಿದ್ರೆ, ಕೆಲವು ಸರಿ ಇಂಗ್ಲಿಷ್ ಮೀಡಿಯಂ ಶಾಲೆ ಒಳ್ಳೇದು, ಶಾಲೆಗೆ ಸೇರಿಸುವುದು ತಪ್ಪಲ್ಲ, ಇಂಗ್ಲಿಷ್ ಕಲಿಯುವುದು ತಪ್ಪಲ್ಲ. ಆದ್ರೆ ನಮ್ಮ ಮಾತೃಭಾಷೆಯನ್ನು ಮನೆಯಲ್ಲಿ ಕೆಲವರದು ತುಳು ಮಾತೃಭಾಷೆ ಇದ್ರೆ ತುಳು ಮಾತಾಡ್ಲಿಕ್ಕೆ ಬಿಡುದಿಲ್ಲ ಕೆಲವು ಮನೆಯವರು. ಪುಚ್ಚೆ ಅಂತ ಕರೆದ್ರೆ ಬೈಯುದೆ, ಪುಚ್ಚೆ ಅಂದಲೆ ಪೆರ ನಂಬೆ ಪೀಸ್ ಕಟ್ಟದಿನಿ, ಕ್ಯಾಟ್ ಅಂದಲೆ, ನಾಯಿಂದಲೆ ಪೋಣ ನಾಯ್ದವಾಗ ಡಾಗ್ ಅಂದಲೆ. ಅಪ್ಪನಿಗೆ ಸೇರಿಸಿ ಆಗಿದೆ, ಫೀಸ್ ಕಟ್ಟಿ ಆಗಿದೆ ಅಮ್ಮನಿಗೆ. ಎಂತ ಮಾತಾಡ್ತಾನೆ ಗೊತ್ತಿಲ್ಲ. ಅವ ಬಂದ್ ಹೇಳ್ತಾನೆ, ಪಾಪ what you are ಎಷ್ಟು ಸ್ಟುಪಿಡ್ ಅಂತ. ಅಪ್ಪನಿಗೆ ಬೈದದು ಅಂತ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಕುಪ್ಪಿಡ್ ಬಡ್ಚಿ ಅಲ್ಲೋಟ್ ಇಡಬಾರ್ದು ಊರು ಯಾಕಂತ ಸೋಡ ಪೆರಂಡು what mummy you are rascal rusk ಚಿಸೆ ಮೈದಡ್ಡಿ ಅವ ಹೇಳ್ತಾರೆ, ಗೊತ್ತಿಲ್ಲ. ಅದಕ್ಕೆ ಇವತ್ತು ನಾನು ನಿಮ್ಮೆಲ್ಲರಲ್ಲಿ ಹೇಳ್ತೇನೆ, ನೀವು ಇಂಗ್ಲಿಷ್ ಮೀಡಿಯಂ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿ ವಿದ್ಯಾರ್ಥಿಗಳೇ, ಮನೆಯಲ್ಲಿ ನಿಮ್ಮ ಮಾತೃಭಾಷೆ ಮಾತ್ರ ಖಂಡಿತವಾಗಿ ಮಾತಾಡಬೇಕು ನೀವು. ಯಾಕಂದ್ರೆ ಪ್ರತಿ ಕುಟುಂಬದ ಹಿಂದೆ ಒಂದು ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅಂತ ಇದೆ, ಒಂದು ಆಚರಣೆಗಳಿದೆ. ಅದು ಸಹ ನಮ್ಮ ತುಳುನಾಡಿನಲ್ಲಿ ಅಂತೂ ದೈವ ದೇವರು ನಾಳೆ ನೀವು. ಅದಕ್ಕೆ ಇವತ್ತಿನಿಂದ ನಾನು ನಿಮ್ಮಲ್ಲಿ ವಾರ್ಷಿಕೋತ್ಸವದ ಅವತ್ತು ಪ್ರಾರ್ಥಿಸ್ತಾ ಇದ್ದೇನೆ, ಪ್ರತಿಯೊಬ್ಬರು ನಿಮ್ಮ ಅಮ್ಮನನ್ನೊಂದು ಅಮ್ಮ ಅಂತಲೇ ಕರೀರಿ ಇವತ್ತಿನಿಂದ. ಯಾಕಂದ್ರೆ ವೆಂಕಟರಮಣ ದೇವಸ್ಥಾನಕ್ಕೆ ಹೋಗ್ತೀರಿ, ಮಾಲಿಂಗೇಶ್ವರಕ್ಕೆ ಹೋಗ್ತೀರಿ, ಡ್ಯಾಡಿ ವೆಂಕಟರಮಣ. ವೆಂಕಟರಮಣ ದೇವಸ್ಥಾನಕ್ಕೆ ಹೋಗ್ತೀರಿ, ಮಾಲಿಂಗೇಶ್ವರಕ್ಕೆ ಹೋಗ್ತೀರಿ, daddy Venkataramana, daddy Malingeshwara, mom Durga Parameshwari, mummy Rajarajeshwari, uncle Gopalakrishna, grandfather Koragajja, mummy Kalluti. ಯಾರಾದರೂ ಪ್ರಾರ್ಥನೆ ಮಾಡ್ತೀರಾ? ಇಲ್ಲ ಅಲ್ವ? ಈಗ ಮಮ್ಮಿ ಸಹ ಹೋಗಿದೆ ಅಲ್ಲ, ಮಾಮ್ ಮಾಮ್. ದೊಡ್ಡವರಾಗಿ ಕರೆದ್ರೆ ತೊಂದರೆ ಇಲ್ಲ, ಚಿಕ್ಕವರು ಕರೆದ್ರೆ ತಾಯಿಗೆ ಡೌಟ್ ಬರ್ತದೆ, ಇವ ನನ್ನನ್ನು ಕರೆದದ್ದ ಯಾವ್ದಾದ್ರು ಕೇಳ್ತಾ ಇರುದ. ಮಾಮ್, ಅಮ್ಮ ಮಾಮ್ ಆದ್ರೆ ಚಿಕ್ಕಮ್ಮ ಮಿನಿಮಮ್, ದೊಡ್ಡಮ್ಮ ಮ್ಯಾಕ್ಸಿಮಮ್.
ಅಪಾಯದಲ್ಲಿರುವುದು ಅಪ್ಪ, ಡ್ಯಾಡಿ ಇತ್ತು, ಡ್ಯಾಡ್ ಆಯ್ತು. ಇನ್ನು ಸ್ವಲ್ಪ ಚಿಕ್ಕದಾಗಿ ಡೆಡ್ ಆದ್ರೆ ಅಲ್ಲಿ ಅಪ್ಪನನ್ನು ಕೊಂದಾಯ್ತು. ಮೊದಲೆಲ್ಲ ಹೇಗೆ ಕರೀತಾ ಇದ್ರು? ನಮ್ಮ science madam, social madam, physics madam, chemistry madam. ಈಗ ಮ್ಯಾಮ್. ಇನ್ನು ಸ್ವಲ್ಪ ಸಮಯದಲ್ಲಿ ಟೀಚರ್ ಆಚೆಯಿಂದ ಹೋಗ್ತಾ ಇದ್ರೆ ಮ್ಯಾ ಇವ ಆಡು ಕರೀತಾನ, ಟೀಚರನ್ನು ಕರೀತಾನ, ಪುಣ್ಯಾತ್ಮ. ಸ್ವಲ್ಪ ನಾವು ಆಲೋಚನೆ ಮಾಡ್ಬೇಕು. ಅದಕ್ಕೆ ಒಂದು ಕಡೆ ಆದ ಘಟನೆ ಹೇಳ್ತೇನೆ, ಕೆಲವು ಸರ್ತಿ ಮರ್ಯಾದೆ ಹೋಗ್ತದೆ ವಿದ್ಯಾರ್ಥಿಗಳು. ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ವಜ್ರಾದಪಿ ಕಠೋರಾನಿ ಮೃದೂನಿ ಕುಸುಮಾದಪಿ ಅಂತ. ಎಷ್ಟು ಈ ಶ್ಲೋಕ ಎಲ್ಲರಿಗೂ ಬೇಕು, ಯಾಕಂದ್ರೆ ಮನೆಯಲ್ಲಿ ಶ್ಲೋಕ ಕಡಿಮೆ ಆದ ಕಾರಣ ಶೋಕ ಜಾಸ್ತಿ ಆಗ್ತಾ ಉಂಟು. ನಿನಗೆ ಎಷ್ಟು ಕಷ್ಟ ಬಂದರೂ ವಜ್ರದಷ್ಟು ಗಟ್ಟಿ ಮಾಡು ನಿನ್ನ ಮನಸ್ಸನ್ನು. ಕಷ್ಟದವರನ್ನು ನೋಡುವಾಗ ಹೂವಿನಷ್ಟು ಮೆತ್ತನೆ ಆಗಬೇಕು ನಿನ್ನ ಮನಸ್ಸು ಅಂತ. ವಜ್ರಾದಪಿ ಕಠೋರಾನಿ ಮೃದುನಿ ಕುಸುಮಾದಪಿ. ಇಂಗ್ಲಿಷ್ ಭಾಷಣ, ಸಂಸ್ಕೃತ ಶ್ಲೋಕ ಬರೆದದ್ದು ಇಂಗ್ಲಿಷ್ ಭಾಷೆಯಲ್ಲಿ. ಪಾಪ ಮಗುವಿಗೆ ಗೊತ್ತಿಲ್ಲ. ಬಂದು ಸ್ಪೀಚ್ ಸ್ಟಾರ್ಟ್ ಆಯ್ತು. I respect all the dignitaries on the dais and off the dais. I will start my speech by telling a Sanskrit shloka. ವಜ್ರದಪಿ ಕುಟ್ರಾಣಿ ಮೃದುನಿ ಕುಸುಮನಪಿ. ತುಳು ಗೊತ್ತಿಲ್ಲದವರಿಗೆ ಹೇಳಿ, ತೋರಿಸಬೇಡಿ, ಹೇಳಿ. ಬೇಕಾ? ಭಾರತದಪ್ಪೆನ ಪಾಕ ಜೋಕುಲೇಡು ತುಳುನಾಡ್ಲ ವರ್ತಿ. ಬೇರೆ ಬೇರೆ ಜಿಲ್ಲೆಯಿಂದ ಬಂದವರಿರ್ಬೋದು, ಈ ತುಳುನಾಡಿಗೆ ಬಂದಿದ್ದೀರಿ ಬಂಧುಗಳೇ. ತುಳುನಾಡಿನ ತುಳು ಭಾಷೆಯನ್ನು ಕಲೀರಿ. ಎಷ್ಟು ಸಮಯ ನಿಮಗೊಂದು ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಬೇರೆ ಬೇರೆ ಜಿಲ್ಲೆಯಿಂದ ಬಂದವರಿದ್ರೆ ನೀವು ಸಹ ತುಳು ಕಲೀರಿ. ಯಾಕಂತ ಹೇಳಿದ್ರೆ ಇಲ್ಲಿಂದ ಬೇರೆ ಕಡೆ ಹೋದವರು ಅಲ್ಲಿಯ ಭಾಷೆ ಕಲಿಬೇಕು. ಎಲ್ಲ ಭಾಷೆ ನಮ್ಮಲ್ಲಿ ಬೇಕು. ಭಾರತದಪ್ಪೆನ ಪಾಕ ಜೋಕುಲೇಡು ತುಳುನಾಡಲ ಹೊರತಿ. ಚಪ್ಪಾಳೆಯಿಂದ ಪ್ರೋತ್ಸಾಹ.